ಹಾಯ್, ಹ್ಯಾಪಿ ಸಂಡೇ ಎಲ್ರಿಗೂ. ನಿಮ್ಮದೆಲ್ಲ ತಿಂಡಿ ಆಯಿತಾ, ಚಹಾ ಆಯಿತಾ? ಮಳೆ ಬರ್ತಾ ಇದೆ ಹೊರಗಡೆ, ತೋರಿಸ್ತೀನಿ ಬನ್ನಿ. ಹೊರಗಡೆ ಎಲ್ಲ ಫುಲ್ ನೀರು ಹಿಡಿತಾ ಇದೆ, ಸುರು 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 ಅಂತ. ಇವತ್ತು ಸಂಡೇ ನೋಡಿ, ಫುಲ್ ಮಳೆ ಇವತ್ತು, ಜೋರು ಮಳೆ ಬರ್ತಾ ಇದೆ. ಫುಲ್ ಮೋಡ ಕತ್ತಲೆ ಆಗಿದೆ, ಮಳೆ ಸುರಿತಾ ಇದೆ, ಏನು ಸ್ವಲ್ಪ ಅಲ್ಲ. ನಮ್ಮ ಮನೆಯಲ್ಲಿ ಚಹಾ ಆಗ್ತಾ ಇದೆ. ಆಮೇಲೆ ಇದೇನು ಜೀನಿ ಕುದೀತಾ ಇದೆ.
ಜೀನಿ.
ಇದು ಹೆಲ್ತಿಗೆ ಒಳ್ಳೆಯದು ತುಂಬ ಜೀನಿ. ನಮ್ಮ ಮನೆಯಲ್ಲಿ ನಮ್ಮ ತಂದೆ ಕುಡಿತಾರೆ ಇದನ್ನು. ಇದು ಜೀನಿ ಪೌ ಇದೆ ನೋಡಿ, ಜೀನಿ ಪೌಡರ್ ಮಾರ್ಕೆಟಲ್ಲೆಲ್ಲ ಸಿಗ್ತದೆ ಇದು. ವಯಸ್ಸಾದವರಿಗೆ ಎಲ್ಲ ಒಳ್ಳೆಯದು, ನರಕ್ಕೆಲ್ಲ ಶಕ್ತಿ ಬರುತ್ತೆ ಇದನ್ನು ಕುಡಿದ್ರೆ.
ಡಯಾಬಿಟಿಸಿಗೆ.
ಡಯಾಬಿಟಿಸ್ನವರಿಗೆಲ್ಲ ಒಳ್ಳೆಯದು ಇದು.
ಶುಂಠಿ.
ತಿಂಡಿಗೆ ಇದು ಪುಂಡಿ ಮಾಡೋಣ ಅಂತ. ಹಬೆ ಕಡುಬು ಅಂತ ಹೇಳ್ತಾರೆ, ಅಕ್ಕಿ ಕಡುಬು ಅಂತ ಸಹ ಹೇಳ್ತಾರೆ ಇದಕ್ಕೆ. ಇದನ್ನು ಈ ಅಕ್ಕಿಯಲ್ಲಿ ಮಾಡೋದು, ಅಥವಾ ಬಾಯ್ಲ್ಡ್ ರೈಸಲ್ಲಿ ಕೂಡ ಮಾಡ್ತಾರೆ, ಅಥವಾ ಇದು ಬೆಳ್ತಿಗೆ ಅಕ್ಕಿಯಲ್ಲಿ ಕೂಡ ಮಾಡ್ತಾರೆ. ಬೆಳ್ತಿಗೆ ಅಕ್ಕಿಯಲ್ಲಿ ಬೇರೆ ಟೈಪಲ್ಲಿ ಮಾಡೋದು. ಇದನ್ನು ಈ ಅಕ್ಕಿಯಲ್ಲಿ ಅಥವಾ ಬಾಯ್ಲ್ಡ್ ರೈಸಲ್ಲಿ ಈ ಥರ ಇದನ್ನು ಅಕ್ಕಿಯನ್ನು ನೆನೆಸಿ ರಾತ್ರಿ ಇಡೀ ನೆನೆ ಹಾಕಬೇಕು. ಮತ್ತು ಬೆಳಗ್ಗೆ ಇದನ್ನು ರುಬ್ಬೋದು. ಈ ಅಕ್ಕಿ ಮತ್ತು ಸ್ವಲ್ಪ ಕಾಯಿ ಮತ್ತು ಉಪ್ಪು ಹಾಕಿ, ತುಂಬ ನೈಸ್ ರುಬ್ಬಾರ್ದು, ಸ್ವಲ್ಪ ಜರಿ ಜರಿ ಇರಬೇಕದು. ಇವಾಗ ರುಬ್ತೀವಿ ನೋಡಿ. ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಬೋದು, ಇಲ್ಲಾಂದರೆ ಮಿಕ್ಸಿಯಲ್ಲಿ ಅದು ಇದಾಗೋದಿಲ್ಲ, ಗ್ರೈಂಡ್ ಆಗೋದಿಲ್ಲ ಸರಿಯಾಗಿ. ಚೂರು ನೀರು ಮತ್ತು ಒಂದು ಸ್ವಲ್ಪ ಉಪ್ಪು.
ಅಷ್ಟೆ.
ಹಾಂ, ಉಪ್ಪು ಹಾಕಿದೆ. ಉಪ್ಪು ಬೇಕಿದ್ರೆ ಒಂದು ಸಲ ನಾವು ಹಾಕ್ಬೋದು, ಅಥವಾ ಬ್ಯಾಚ್ ಬ್ಯಾಚಲ್ಲಿ ಕೂಡ ಸ್ವಲ್ಪ ಸ್ವಲ್ಪ ಹಾಕ್ಬೋದು. ನೋಡಿ, ಇಷ್ಟು ಜರಿ ಜರಿ ಇರಬೇಕು, ನೈಸ್ ರುಬ್ಕೊಳ್ಬಾರ್ದು ಇದು. ಈಗ ಈ ಥರ ಒಂದು ಬಿಳಿ ಬಟ್ಟೆ ತಗೋಬೇಕು. ಇದರ ಮೇಲೆ ಇದನ್ನು ಈ ಹಿಟ್ಟನ್ನು ಇವಾಗ ಹಾಕಬೇಕು. ಇದನ್ನು ಈ ಥರ ಹಾಕೋದು ಹಿಟ್ಟು ಬಟ್ಟೆ ಮೇಲೆ. ಹೀಗೆ ಕಟ್ಟಬೇಕೀಗ. ಇದನ್ನು ಸ್ವಲ್ಪ ಹೊತ್ತು ಈಗ ಹಬೆಯಲ್ಲಿ ಇಡಬೇಕು, ಒಂದು ಐದು ನಿಮಿಷ ಇಟ್ಟರೆ ಸಾಕು. ಈಗ ನೋಡಿ, ಇದು ಸ್ಟೀಮ್ ಬಂದಿದೆ, ಇದು ಇವಾಗ ಬೆಂದಿದೆ. ಇವಾಗ ಇದನ್ನು ಹಾಕಬೇಕು. ಇದನ್ನು ಇನ್ನು ನಾವು ಉಂಡೆ ಕಟ್ಟಬೇಕು. ಇದನ್ನು ಇವಾಗೊಂದು ಬೇರೆ ಪಾತ್ರೆಗೆ ಹಾಕಬೇಕು.
ಇದನ್ನು ಇವಾಗ ಈ ಥರ ಉಂಡೆ ಕಟ್ಟುದು. ಇದಕ್ಕೆ ನಾವು ಪುಂಡಿ ಅಂತ ಹೇಳ್ತೇವೆ. ನೋಡ್ಬೋದು ನೀವು, ಪುಂಡಿ ಎಲ್ಲ ರೆಡಿ ಆಯಿತು. ಇವಾಗ ಇದನ್ನು ಹಬೆಯಲ್ಲಿ ಬೇಯಲಿಕ್ಕೆ ಇಡಬೇಕು. ಪುಂಡಿ ಎಲ್ಲ ಇಟ್ಟಾಯಿತು. ಈ ಥರ ಮಧ್ಯೆ ಒಂದು ಜಾಗ ಬಿಡಬೇಕು ಸ್ಟೀಮ್ ಬರಲಿಕ್ಕೆ. ಇವಾಗ ಇದನ್ನು ಒಂದು ಅರ್ಧ ಗಂಟೆ ಬೇಯಿಸಬೇಕು. ಇಲ್ಲಿ ನೋಡಿ, ಬಿಸಿ ಬಿಸಿ ಪುಂಡಿ ಮತ್ತು ಚಟ್ನಿ ರೆಡಿಯಾಗಿದೆ. ನೋಡಿ ಎಷ್ಟು ಸಾಫ್ಟ್ ಆಗಿದೆ. ನೋಡಿ ಮಳೆ, ಎಷ್ಟು ಜೋರು ಮಳೆ. ಇದು ನೋಡಿ ಗೆಣಸಿನ ಹಪ್ಪಳ, ನಾವು ಲಾಸ್ಟ್ ಬೇಸಿಗೆಯಲ್ಲಿ ಮಾಡಿಟ್ಟದ್ದು. ಇವಾಗ ಕಾಯಿಸಲಿಕ್ಕೆ ಇದು ಮಳೆಗಾಲಕ್ಕೆ ಒಳ್ಳೆ ಆಗ್ತದೆ ಕಾಯಿಸಿ ತಿನ್ನಲಿಕ್ಕೆ. ಮಳೆಬರುವಾಗ ಬಿಸಿ ಬಿಸಿ ಚಹಾ ಅಥವಾ ಕಾಫಿ ಜೊತೆ ಸೂಪರ್ ಆಗ್ತದೆ ಇದು ಗೆಣಸಿನ ಹಪ್ಪಳ. ನೋಡಿ ಇವಾಗ ಸಂಜೆಗೆ ನಮಗೆ ಗೆಣಸಿನ ಹಪ್ಪಳ. ಈಗ ಇದನ್ನು ಚಹಾ ಮತ್ತು ಕಾಫಿ ಜೊತೆ ಒಳ್ಳೆ ಆಗ್ತದೆ. ಇದು ತುಂಬ ಕ್ರಿಸ್ಪಿಯಾಗಿರ್ತದೆ. ನಾವಿದನ್ನು ಬೇಸಿಗೆಯಲ್ಲಿ ಮಾಡಿದ್ದು, ಈಗ ಮಳೆಗಾಲಕ್ಕೆ ಕಾಯಿಸೋದು ಇದನ್ನು. ನೋಡಿ ಒಳ್ಳೆ ಕ್ರಿಸ್ಪಿ ಉಂಟು ನೋಡಿ, ಒಳ್ಳೆ ಆಗ್ತದೆ. ಅದರ ರೆಸಿಪಿಯನ್ನು ನಾನು ಇದೇ ಚಾನಲಲ್ಲಿ ಹಾಕಿರ್ತೇನೆ ನೋಡಿ. ಸಂಜೆ ಕಾಫಿ ಆಗ್ತಾ ಉಂಟು. ನಮ್ಮ ಅಪ್ಪ ತಿಂತಾ ಇದ್ದಾರೆ ನೋಡಿ ಇಲ್ಲಿಗೆ ಹಪ್ಪಳ. ಎಂಚ ಉಂಟಪ್ಪ ಹಪ್ಪಳ? ಹ್ಞೂ ಇಡ್ಡತನ ಸೂಪರಾ? ಹಾಂ
ಸ್ವೀಟ್ ಆಗಿ ಟೇಸ್ಟ್ ಉಂಟು.
ಹಾಂ
ಸ್ವೀಟ್ ಆಗಿ ಟೇಸ್ಟ್ ಉಂಟು.
ಟೇಸ್ಟ್ ಉಂಟಾ? ಇವತ್ತು ಕಾಫಿ ಇಲ್ಲ ನಮಗೆ, ಇವತ್ತು ಕಷಾಯ ಮಾಡಿದ್ದೇವೆ ನಾವು. ಕಷಾಯ ಮತ್ತು ಹಪ್ಪಳ. ನಿಮ್ಮ ಮಗಳು ಮಾಡಿದ ಹಪ್ಪಳ ಹೇಗಾಗಿದೆ ಹೇಳಿ?
ಸೂಪರ್.
ಹ್ಮ್ ಸೂಪರ್ ಆಗಿದೆ.
ಸೂಪರ್.
ಸ್ವೀಟ್ ಸ್ವೀಟ್ ಹೇಗುಂಟು?
ಒಳ್ಳೆ ಒಳ್ಳೆ ಸ್ವೀಟ್.
ಸ್ವೀಟ್ ಎಲ್ಲ ಸರಿಯಾಗಿದೆ.
ಮಳೆಗೆ ಒಳ್ಳೇದಾಗ್ತದೆ.
ಹ್ಮ್ ಮಳೆಗೆ ಒಳ್ಳೆ ಕಾಂಬಿನೇಷನ್ ಇದು. ಹೊರಗಡೆ ಮಳೆ ಜೋರು ಬರ್ತಾ ಇರುವಾಗ. ಹ್ಮ್
ಸೂಪರ್.
ಈಗ ಇದರದ್ದು ಹಲಸಿನ ಹಪ್ಪಳಗಿಂತ ಇದು ಒಳ್ಳೆ ಆಗ್ತದಲ್ಲ?
ಹೌದು, ಅದು ಎಂತ ಹಪ್ಪಳ ಶಿ ಅದರಿಗೆ ಗೊತ್ತಾಗುತ್ತೆ ಅಂದ್ರೆ ಗೊತ್ತಾಯ್ತು ಅಂದ್ರೆ ಗೊತ್ತಿಲ್ಲ. ಹಲಸಿನ ಹಪ್ಪಳ.
ಅದೆಲ್ಲ ನಾವು ಬಟ್ಟೆ ಇಲ್ಲೇ ಹಾಕಿದ್ದೇವೆ, ಹೊರಗಡೆ ಮಳೆ ಉಂಟಲ್ಲ, ಒಣಗ್ಲಿಕ್ಕೆಲ್ಲ ಇಲ್ಲೇ ಹಾಕಿದ್ದೇವೆ.
ಅಲ್ಲಲ್ಲಿ ಉಂಟು ಬಟ್ಟೆ.
ಅಲ್ಲೇ ಹೊರಗಡೆ ಹಾಕ್ಲಿಕ್ಕೆ ಆಗುದಿಲ್ಲ, ಮಳೆ ಜೋರು ಬರ್ತಾ ಉಂಟು.
ಇದು.
ಹಾಗೆ ಎಲ್ಲರ ಮನೆಯಲ್ಲಿ ಕೂಡ ಇದೇ ಪರಿಸ್ಥಿತಿ ಇರ್ತದೆ ಈಗ, ಬಟ್ಟೆ ಒಣಗುದಿಲ್ಲ. ಹಾಯ್, ಗುಡ್ ಈವ್ನಿಂಗ್ ಎಲ್ರಿಗೂ. ನಮ್ಮದು ತಿಂಡಿ ಎಲ್ಲ ಆಯಿತು ತಿಂದು. ಆಗ ನಾನು ನಿಮ್ಗೆ ತೋರಿಸಿದಲ್ಲ ಗೆಣಸಿನ ಹಪ್ಪಳ ಇವತ್ತು ನಮಗೆ ತುಂಬ ಚೆನ್ನಾಗಿತ್ತು. ಆ ರೆಸಿಪಿಯನ್ನು ನಾನು ಈ ಚಾನಲಲ್ಲಿ ಹಾಕ್ತೀನಿ, ಎಲ್ಲರೂ ನೋಡಿ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನನಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಇವಾಗ ನಾನು ಹೊರಗಡೆ ಹೊರಟಿದ್ದೀನಿ, ಸಂಜೆ ಐದಾಗಿದೆ, ಜೋರು ಮಳೆ ಬರ್ತಾ ಇದೆ, ಹೇಗೆ ಹೋಗೋದಂತ ಗೊತ್ತಿಲ್ಲ. ಇವಾಗ ಗಾಡಿ ತೆಗಿಬೇಕು, ಇನ್ನು ಹೋಗ್ತಾ ಎಲ್ಲ ಡ್ರೆಸ್ ಎಲ್ಲ ಒದ್ದೆ ಆಗತ್ತೆ ಇವಾಗ. ಹಾಗೆ ಇವಾಗ ಹೊರಟಿದ್ದೀನಿ. ನಿಮ್ಗೆ ಕೇಳ್ತಾ ಇರ್ಬೋದು ಮಳೆ ಸುರಿತಾ ಇದೆ ನೋಡಿ, ಜೋರಲ್ಲಿ ಸೌಂಡ್ ಬರ್ತಾ ಇದೆ. ಓಕೆ, ನಾನಿವಾಗ ಹೋಗ್ತೀನಿ, ಹೋಗಿ ಬಂದ ನಂತರ ಮತ್ತೆ ಸಿಗ್ತೀನಿ. ಅದೆಂತ ಮಾಡಿದ್ದು ಕೊಡೆ? ಅದ್ಯಾಕೆ ಫುಲ್ ಇಳಿತಿ? ಹೋಯ್ತಲ್ಲ ಕೊಡೆ, ಲಗಾಡಿ ತೆಗ್ದಿ. ಹಾಂ, ಅಮ್ಮನ ಹತ್ರ ಹೇಳ್ಬೇಕಾ ಈಗ? ಅದೇನು ಮಾಡಿದ್ ಮತ್ತೆ? ಹೋಗಿ ಬಂದೆ ಹೊರಗಡೆ, ಸಿಕ್ಕಾಪಟ್ಟೆ ಮಳೆ, ಎಲ್ಲ ಬೇಕಿದ್ದೆಲ್ಲ ತಗೊಂಡು ಬಂದೆ. ಇನ್ನು ನನಗೆ ಸಂಜೆ ಸ್ನಾನ ಮಾಡಬೇಕು, ಫುಲ್ಲು ಒದ್ದೆ ಆಗಿದೆ <laughs> ಡ್ರೆಸ್ ಎಲ್ಲ. ನೋಡ, ಮತ್ತೆ ಸಿಗ್ತೇನೆ. ಆದರೆ
ವರ್ಷ.
ಅದೇ ಈ ಬರ್ಪೂಜೆ ಬಂದಲ್ಲ ಏನ್ ಪಾಡುವೆ, ಬರ್ಪೂಜೆ ಬಂದ್ರೆ ಯಾರಿದು ಅಶೋಕ್ ದಿನೇಶ ಇವನ ಧೃತಿ, ಇದು ಯಾರು?
ಹಾ, ಹೌದು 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 ಹೌದು. ಹಾ.
ಇವನ ಯಾರು?
Okay, Mama.
ಓಕ ಮಾಮ.
ಒಕ್ಕ ಮಾಮ ಅವ್ರಿಗೆ.
ನೀಕು ಬುದರ್ಲ ಹಾಕೊಂಡು ಓಕ ಮಾಮ.
ಒಕ್ಕ ಮಾಮ.
ಇವನ್ ನೋಡಿ ಓಕ ಮಾಮ ಆಯ್ತಾ, ಎಲ್ಲರೂ ಇವನನ್ನು ಓಕ ಮಾಮ ಅಂತ ಕರೀರಿ.
ಆ, ಹೌದು ಇಲ್ಲ. ಒಕ್ಕ. ಒಳ್ಳೆ ಒನ್ ಟು ತ್ರೀ ಎಲ್ಲ.
One, two, three, four, five, six, seven, eight, nine, ten.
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 ಇದಾಗಿತ್ತು ನನ್ನ ಇವತ್ತಿನ ದಿನ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಹಾಗೆ ಸಬ್ಸ್ಕ್ರೈಬ್ ಮಾಡಿ.